ಒಂದು ಗಿಡದೊಳಗ ಒಂದು ಎಲೆ ಉದುರ್ತಿರ್ತೈತಿ, ಹಣ್ಣಾದ ಎಲೆ ಉದುರಾಕತ್ತೈತಿ. ಆ ಉದುರುವ ಎಲೆಯನ್ನು ನೋಡಿ ಈ ಗಿಡ ಸಾಯಾಕತ್ತೈತಿ ಅಂತ ನಾ ಹೇಳ್ಬೇಕು. ಮತ್ತ ಅದೇ ಗಿಡದೊಳಗ ಒಂದು ಕಡೆ ಒಂದು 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 ಚಿಗುರು ಬಂದು ಒಂದು ಹೂವು ಅರಳಕತ್ತೈತಿ. ಬಾಡಿ ಉದುರುವ ಎಲೆಯನ್ನು ನೋಡಿ ಈ ಗಿಡ ಸಾಯಾಕತ್ತೈತಿ ಅಂತ ಹೇಳ್ಬೇಕು. ಬಾಡುವ ಎಲೆಯನ್ನು ನೋಡಿ ಈ ಗಿಡ ಸಾಯಾಕತ್ತೈತಿ ಅಂತ ಹೇಳ್ಬೇಕು. ಚಿಗುರುವ ಎಲೆಯನ್ನು ನೋಡಿ ಈ ಗಿಡ ಬದುಕಕತ್ತೈತಿ ಅಂತ ಹೇಳ್ಬೇಕು. ಏನು ಸಾವು ಇದೆಯೋ ಬದುಕಿದೆಯೋ ಅನ್ನೋದು ಹೇಳುವುದೇ ಕಷ್ಟ ಜೀವನದಲ್ಲಿ. ಒಂದು ಕಡೆ ಅಜ್ಜ ಸಾಯಕತ್ತಾನ, ಸತ್ತಾನ, ಅವನು ತಿಥಿ ಮಾಡಾಕತ್ತಾರ. ಅಜ್ಜ ಸತ್ತ ದಿವ್ ಅಜ್ಜ ಸತ್ತಾನ, ಅಪ್ಪ ಸತ್ತಾನ, ಅಂದೇ ಮಗ ಹುಟ್ಟ್ಯಾನ. ಅಪ್ಪ ಸತ್ತಾನಂತ ಅಳಬೇಕೋ, ಮಗ ಹುಟ್ಟ್ಯಾನಂತ ಖುಷಿ ಪಡಬೇಕು. ಏನು ಜೀವನದೊಳಗ ಹುಟ್ಟಿದೆಯೋ ಸಾವಿದೆಯೋ ಹೇಳುವುದು ಕಷ್ಟ. ಸುಖ ಇದೆಯೋ ದುಃಖ ಇದೆಯೋ ಅಂತ ಹೇಳುವುದು ಕಷ್ಟ. ಅಪ್ಪ ಸತ್ತಾನಂತ ದುಃಖ ಪಡಬೇಕು, ಅಂದೇ ಮಗ ಹುಟ್ಟಿರ್ತಾನಲ್ಲ ಮಗ ಹುಟ್ಟ್ಯಾನಂತ ಖುಷಿ ಪಡಬೇಕು. ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ ಮನುಷ್ಯನಿಗೆ. ಮನುಷ್ಯ ಇದನ್ನು ಬಹಳ ನೆನಪಿಟ್ಟಿರ್ಬೇಕು. ನಾನು ಬಹಳ ಕಷ್ಟಪಟ್ಟು ಕಟ್ಟಿಸಿದ ಬೆಡ್ರೂಮ ನನಗೊಂದ್ ದಿವ್ಸ ಡೆಡ್ ರೂಮ್ ಆಗ್ತೈತೆ ಅನ್ನೋ ಸತ್ಯನೂ ನಮಗ್ ಅರಿವಿರ್ಬೇಕಾಗ್ತೈತೆ. ಮನುಷ್ಯನಿಗೆ ಇದು ಗೊತ್ತಿರ್ಬೇಕಷ್ಟೆ. ಹುಟ್ಟು ಸಾವು, ಸುಖ ದುಃಖ, they are inseparably related. ಅದನ್ನು ಬಿಡಿಸಿ ನೋಡ್ಲಿಕ್ಕೆ ಆಗೋದಿಲ್ಲ ಮನುಷ್ಯ, ಬಿಡಿಸಕ ಆಗೋದಿಲ್ಲ, ಅಷ್ಟು ಕೂಡಿರ್ತಾವ. ಹ್ಯಾಂಗ ಮನುಷ್ಯನನ್ನ ಮನುಷ್ಯನ ನೆರಳಿನಿಂದ ಬೇರ್ಪಡಿಸ್ಲಿಕ್ಕೆ ಆಗೋದಿಲ್ಲವೋ, ಮನುಷ್ಯ ಮತ್ತು ಮನುಷ್ಯನ ನೆರಳನ್ನ ಹೆಂಗ ಬೇರೆ ಮಾಡಿ ನೋಡ್ಲಿಕ್ಕೆ ಆಗೋದಿಲ್ಲವೋ, ಹಂಗ ಹುಟ್ಟು ಸಾವುಗಳನ್ನ ಸುಖ ದುಃಖಗಳನ್ನ ಬೇರೆ ಮಾಡಿ ನೋಡ್ಲಿಕ್ಕೆ ಆಗೋದಿಲ್ಲ. ಬರೇ ಜೀವನದಲ್ಲಿ ಸುಖ ಅಂತ ಇಲ್ವೇ ಇಲ್ಲ. ನೀವು ಸುಖ ಅಂತ ಬಯಸಿದ್ರಿ ಅಂದ್ರ ದುಃಖ ಪುಕ್ಕಟೆಯಾಗಿ ನಿಮ್ಮ ಜೊತೆಗೆ ಬರ್ತೈತಿ. ಸುಖ ದುಃಖ ಎರಡು ಬೇರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸುಖನೂ ಬರ್ತೈತಿ, ಸುಖ ಬಂದೈತಿ ಅಂದ್ರೆ ದುಃಖವೂ ಬರುದೆ, ದುಃಖ ಐತಿ ಅಂದ್ರೆ ಸುಖವೂ ಬರುದೆ, ಸುಖವೂ ಬರ್ತೈತಿ ದುಃಖವೂ ಬರ್ತೈತಿ. ಸುಮ್ಮನೆ ಸಾಕ್ಷಿಕನಾಗಿ ಮನುಷ್ಯ ಇದನ್ನು ನೋಡ್ತಾ ಇರಬೇಕು, ಸತ್ಯ ಗೊತ್ತಿರ್ಬೇಕು. ಸುಖ ಬರ್ತೈತಿ ಅದು ಹೋಗ್ತೈತಿ, ದುಃಖ ಬರ್ತೈತಿ ಅದು ಹೋಗ್ತೈತಿ ಅಷ್ಟೇ. ಏನು ಬಂದೈತಲ್ಲ ಅದು ಹೋಗ್ತೈತಿ ಅನ್ನುವ ಜ್ಞಾನ ವಿವೇಕದ ದೀಪ ತಲೆಯೊಳಗಿರ್ಬೇಕಷ್ಟೆ. ಮನುಷ್ಯ ಈ ವಿವೇಕದ ದೀಪದಿಂದ ಎರಡು ಸೂತ್ರಗಳ ಮ್ಯಾಲ ಈ ಜೀವನವನ್ನು ಕಟ್ಕೋಬೇಕು.
ಯಾವ ಎರಡು ಸೂತ್ರಗಳು ಅಂದ್ರ, ಜೀವನವನ್ನ ಜೀವನದಲ್ಲಿ ಮನುಷ್ಯ ಕಲಿಯಬೇಕಾದ ಎರಡು ಸೂತ್ರಗಳು ಅಂದ್ರ, ಒಂದು ಸಾವಧಾನ, ಇನ್ನೊಂದು ಸಮಾಧಾನ. ಇವೆರಡು ಸೂತ್ರಗಳ ಮೇಲೆ ಮನುಷ್ಯ ಬದುಕನ್ನು ಕಟ್ಕೋಬೇಕು. ಒಂದು ಸಾವಧಾನ, ಇನ್ನೊಂದು ಸಮಾಧಾನ. ಸಾವಧಾನ ಅಂದ್ರ ಎಚ್ಚರ ಇರೋದು, ಸಮಾಧಾನ ಅಂದ್ರ ತಣ್ಣಗಿರೋದು. ಸಾವಧಾನ ಅಂದ್ರ ಎಚ್ಚರಿರೋದು, ಸಮಾಧಾನ ಅಂದ್ರ ತಣ್ಣಗಿರೋದು. ಎಚ್ಚರಿರ್ಬೇಕು ಮನುಷ್ಯ ಅಂತ. ಯಾಕೆ ಎಚ್ಚರಿರ್ಬೇಕು ಅಂದ್ರ, ಒಬ್ಬ ಋಷಿ ಹೇಳ್ತಾನೆ, ಬಹಳ ಸುಂದರವಾದ ಮಾತು ಹೇಳ್ತಾನೆ. ಒಬ್ಬ ಋಷಿ ಜ್ಞಾನಿ ಹೇಳುವ ಸತ್ಯದ ಮಾತು ಎಷ್ಟು ದೊಡ್ಡದು ಅಂದ್ರ, ಋಷಿ ಅಂತಾನೆ, ಮನುಷ್ಯನೇ ತಸ್ಮಾತ್ ಜಾಗ್ರತ ಜಾಗ್ರತ ಜಾಗ್ರತ. ನೀ ಸ್ವಲ್ಪ ಎಚ್ಚರಿರುವಪ್ಪ ಮನುಷ್ಯನೇ. ಯಾಕೆ ಎಚ್ಚರಿರ್ಬೇಕು ಅಂದ್ರ, ನೀನ್ ಯಾವುದು ಸುಖ ಕೊಟ್ಟೈತಿ, ಯಾವುದು ಖಾಯಂ ಐತಂತ ಭ್ರಮೆಯೊಳಗದಿಯಲ್ಲ, ಸ್ವಲ್ಪ ಎಚ್ಚರಿರು. ಕ್ಷಣಂ ವಿತ್ತಂ ಕ್ಷಣಂ ಚಿತ್ತಂ ಕ್ಷಣಂ ಜೀವಿತ ಮೇವಚ ಯಮಸ್ಯ ಕರುಣಾ ನಾಸ್ತಿ ತಸ್ಮಾತ್ ಜಾಗ್ರತ ಜಾಗ್ರತ ಜಾಗ್ರತ. ಮನುಷ್ಯನೇ, ಈ ದುಡ್ಡು ನನಗ ಬಹಳ ಸುಖ ಕೊಟ್ಟೈತಿ ಅಂತ ಬಹಳ ನಂಬಿ ಬದುಕಕತ್ತಿಯಲ್ಲ, ಸ್ವಲ್ಪ ವಿಚಾರ ಮಾಡಿ ನೋಡು. ಬಹಳ ಇದನ್ನ ನಂಬಿ ಬದುಕಕತ್ತಿಯಲ್ಲ, ಒಂದು ಕ್ಷಣ ವಿಚಾರ ಮಾಡಿ ನೋಡು, ಸ್ವಲ್ಪ ಎಚ್ಚರದಿಂದ ಗಳಿಸು, ಎಚ್ಚರದಿಂದ ಇರು ಇದರ ಬಗ್ಗೆ ಅಂತ. ಒಬ್ಬ ತೀರ್ಕೊಂಡಿದ್ದ ಊರ್ ಗೌಡ. ಈ ರೊಕ್ಕ ತೂರ್ತಾರ ಗೊತ್ತೈತಿಲ್ಲ ನಿಮ್ಮ ಮನುಷ್ಯ ಸತ್ತಾಗ. ಊರ್ ಗೌಡ ತೀರ್ಕೊಂಡಿದ್ದ, ದುಡ್ಡು ಹಾರಿಸ್ತಿದ್ರಂತ, ಹಿಂಗ್ ತೂರ್ತಿದ್ರಂತ. ಅವಾಗ ಯಾರೋ ಒಬ್ಬ ವ್ಯಕ್ತಿ ಆ ದುಡ್ಡಿಗೆ ಕೇಳಕತ್ತಿದ್ನಂತ, ಏನೋ ಎಷ್ಟು ಜಿಗದಾಡಕತ್ತಿ ಅಲ್ಲೀಗ. ಅವಾಗ ಇವ ಗೌಡ ತೀರ್ಕೊಂಡನ, ಗೌಡ ಸತ್ತಾಗ ಎಷ್ಟು ಜಿಗಿದಾಡಕತ್ತಿ ಅಲ್ಲಿ ನೀನು. ಅವಾಗ ಅದು ದುಡ್ಡು ಹೇಳ್ತಿತ್ತಂತ ಮನುಷ್ಯಾಗ, ಯಾಕೆ ಇಷ್ಟು ಜಿಗಿದಾಡಕತ್ತೀನಿ ಅಂದ್ರ, ಇಷ್ಟು ದಿವ್ಸ ನನಗ ಅವ ತ್ರಿಜಿರಾಗಿಟ್ಟು ಅವ ಜಿಗಿದಾಡ್ತಿದ್ದ, ಈಗ ಅವನ್ ಒಳಗಿಟ್ಟ ನಾ ಜಿಗಿದಾಡ್ತೀನಂತಂತದು ಅಷ್ಟ. ಇಷ್ಟು ದಿವ್ಸ ಅವ ನನಗ್ ಒಳಗಿಟ್ಟ ಅವ ಜಿಗಿದಾಡ್ತಿದ್ದ, ಈಗ ಅವನಿಗೆ ಒಳಗಿಟ್ಟ ನಾ ಜಿಗಿದಾಡ್ತೇನೆ ಈಗ ಅಷ್ಟ. ಇದು ಕ್ಷಣಂ ವಿತ್ತಂ. ಇದು ಯಾರದು ಖಾಯಂ ಯಾರ ಜೊತೆಗೆ ಬಂದಿಲ್ಲ ಇದು ಅಷ್ಟೆ. ಈಗ ಒಂದು ನದಿ ಹರಿತಿರ್ತೈತಿ, ನದಿ ತುಂಗಭದ್ರಾ ನದಿ ಹರಿತಿರ್ತೈತಲ್ಲ, ಅಲ್ಲಿ ಭದ್ರಾದೊಳಗ ಅದಕ್ಕೆ ಡ್ಯಾಮ್ ಕಟ್ಟದ್ರ ಅದ್ರಾಗ ಭದ್ರಾ ಡ್ಯಾಮ್ ಅಂದ್ರು, ಇಲ್ಲಿ ಮುಂಡ್ರಾಬಾದ್ನ್ಯಾಗ ಕಟ್ಟದ್ರ ಅದಕ್ಕೆ ಮುಂಡ್ರಾಬಾದ್ ಡ್ಯಾಮ್ ಅಂದ್ರು. ನದಿ ಯಾವ ಊರವ್ರದು ಅಲ್ಲ, ಯಾರ ಮುಂದ್ ಹರಿತಿ, ಯಾರ ಊರ್ ಮುಂದ್ ಹರಿತೈತಿ ಅವ್ರ ಊರವ್ರದ್ದು ಅಷ್ಟೇ ಅದು. ಹಂಗ ಮನುಷ್ಯ ದುಡ್ಡೇನಿದೆ ಎಲ್ಲ ಅದು ಯಾರ ಬಕ್ಕಣದೊಳಗಿರ್ತೈತಿ ಅವ್ರು ಶ್ರೀಮಂತರಷ್ಟೇ.
ಅದಕ್ಕ ಮನುಷ್ಯನೇ ಇದರ ಬಗ್ಗೆ ಸ್ವಲ್ಪ ಲಕ್ಷ್ಯ ಇರ್ಲಿ. ಇದನ್ನು ಬಹಳ ಬ್ಯಾಡ ಅಂತಲ್ಲ, ಇದೇ ಸರ್ವಸ್ವ ಅಂತ ತಿಳ್ಕೊಂಡು ಭ್ರಮಿಸಿ ಬದುಕಬೇಡ. ಇವತ್ತು ನಿನ್ನ ಹತ್ರ ಇದ್ರ ಇನ್ನೊಮ್ಮೆ ಇನ್ನೊಬ್ಬರ ಹತ್ರ ಇರ್ತೈತೆ ಅದು. ಇದು ಎಂತಿಂತವ್ರಿಗೆ ಹೆಂಗೆಂಗ ಮಾಡೈತಿ ಗೊತ್ತಿಲ್ಲ, ಇದು ಎಂತಿಂತ ಮಹಾತ್ಮರಿಗೆ ಬಿಟ್ಟಿಲ್ಲ ಇದು ಅಂತ ಹೇಳ್ತಿತ್ತಂತ. ಯಾರಿಗೋ ಒಬ್ಬನಿಗೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತಂತ. ಅವ್ರ ಮನ್ಯಾನವ್ರಿಗೆ ಗೊತ್ತಾತ, ಅದಕ್ ಗೊತ್ತಾಗಿರ್ಲಿಲ್ಲ. ಮನ್ಯಾನವ್ರು ಎಲ್ಲರೂ ಕೂಡಿ ಅಂದ್ರು, ಇದಕ್ಕೆ ಇಪ್ಪತ್ತು ಲಕ್ಷ ಲಾಟ್ರಿ ಹತ್ತೈತಿ, ಒಮ್ಮೆ ಹೇಳಿದ್ರೆ ಹಾರ್ಟ್ ಅಟ್ಯಾಕ್ ಆದ್ರೆ ಹೆಂಗ, ಏನ್ ಮಾಡ್ಬೇಕು? ಇಲ್ಲ ಮಠಕ್ ಹೋಗಿ ಅಪ್ಪಗಳ ಮುಂದೆ ಹೇಳೋಣ, ಅಪ್ಪಗಳಾದ್ರೆ ಸಮಾಧಾನದಿಂದ ಹೇಳ್ತಾರಂತ ಮಠಕ್ ಹೋದ್ರಂತ. ಹೋಗಿ ಅಪ್ಪಗಳ ಮುಂದೆ ಹೇಳಿದ್ರಂತ, ಯಪ್ಪ ನಮ್ಮ ಮನ್ಯಾಗ ಹಿಂಗ ನಮ್ಮ ಮನ್ಯಾನವ್ರಿಗೆ ಲಾಟ್ರಿ ಹತ್ತೈತಿ ಇಪ್ಪತ್ತು ಲಕ್ಷ, ನಾವು ಒಮ್ಮೆ ಇಪ್ಪತ್ತು ಲಕ್ಷ ಹತ್ತೈತಿ ಅಂತ ಹೇಳಿದ್ರೆ ಎಲ್ಲಿ ಹಾರ್ಟ್ ಅಟ್ಯಾಕ್ ಆದಿಗೆ ಅದಕ್ಕ. ಅವಾಗ ಗುರುಗಳಂದ್ರೆ ನೀವೇನ್ ಚಿಂತೆ ಮಾಡ್ಬೇಡ್ರಿ, ಕರ್ಕೊಂಬರ್ರಿ ನಾ ಎಲ್ಲ ಹೇಳ್ತೀನಿ. ಅದಕ್ ಕರ್ಕೊಂಬಂದ್ರು. ಕರ್ಕೊಂಬಂದ ಮೇಲೆ ಗುರುಗಳು ಹೇಳಿದ್ರಂತ, ಅಲ್ಲಪ್ಪ ನಿನಗ ಅಕಸ್ಮಾತ್ ಒಂದ್ ಎರಡೂವರೆ ಲಕ್ಷ ರೂಪಾಯಿ ಲಾಟ್ರಿ ಹತ್ತದ್ರ ಏನು ಮಾಡ್ತಿ? ಅವಾಗ ಅವ ಅಂದ, ಯಪ್ಪ ಎರಡೂವರೆ ಲಾಟ್ರಿ ಎರಡೂವರೆ ಲಕ್ಷ ರೂಪಾಯಿ ಲಾಟ್ರಿ ಹತ್ತದ್ರ ಏನ್ ಸಣ್ಣ ಪುಟ್ಟ ಸಾಲ ಆಗಿಲ್ಲದವ ಕೊಟ್ಟು ಮುಕ್ತ ಆಗ್ಬಿಡ್ತೀನಿ ನೋಡು. ಅಲ್ಲ ಅಕಸ್ಮಾತ್ ಒಂದ್ ಐದು ಲಕ್ಷ ರೂಪಾಯಿ ಲಾಟ್ರಿ ಹತ್ತದ್ರ ಏನ್ ಮಾಡ್ತೀನಿ? ಯಪ್ಪ ಐದು ಲಕ್ಷ ರೂಪಾಯಿ ಲಾಟ್ರಿ ಹತ್ತದ್ರ ಒಂದ್ ಸ್ವಲ್ಪ ಮನಿಗಿನಿ ರಿಪೇರಿ ಮಾಡಿಸ್ಕೊಂಡ್ಬಿಡ್ತೀನಿ. ಮತ್ತ ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತದ್ರ ಏನು ಮಾಡ್ತಿ? ಗುರುಗಳು ಸ್ಟೆಪ್ ಬೈ ಸ್ಟೆಪ್ ತಗೊಂಡು ಹೋಗ್ಬೇಕಂದ್ರ ಅದಕ್ಕೆ ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತದ್ರ ಏನು ಮಾಡ್ತಿ? ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತದ್ರ ಯಪ್ಪ ಮತ್ತೊಂದ್ ಎಕರೆ ಹೊಲ ಗಿಲ ಹಿಡ್ಕೊಂಡು ಆರಾಮ್ ಇಡ್ತೇನೆ. ಅಲ್ಲ ಅಕಸ್ಮಾತ್ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತದ್ರ ಏನು ಮಾಡುತ್ತೆ? ಅವಾಗ ಅವ ಅಂದ, ಯಪ್ಪ ನನಗ ಅಕಸ್ಮಾತ್ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತದ್ರ ಹತ್ತು ಲಕ್ಷ ನಿನಗ ಕೊಡ್ತೀನಿ ಅಂದ. ಗುರುಗಳಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತಂತ. ಗುರುಗಳ ಶಿವಾಯ ನಮ ಅಂದಿದ್ರು. ಅಂದ್ರೆ ಎಂತಿಂತವರಿಗೆ ಬಿಡೋದಿಲ್ಲ ಅಂತ. ಇದು ಕ್ಷಣಂ ವಿತ್ತಂ ಕ್ಷಣಂ ಚಿತ್ತಂ. ಈ ಮನಸ್ಸು ಚಂಚಲವಾಗಿದೆ, ಇದು ಖಾಯಮ ಇದ್ದಂಗಿರುವುದಿಲ್ಲ. ಇದು ಕ್ಷಣಂ ಜೀವಿತ ಮೇವಚ. ಮನುಷ್ಯನ ಈ ಜೀವನವೂ ಸಹಿತ ಬಹಳ ಕ್ಷಣಿಕ.